For the first time in K G F, we proudly introduced this modern method of education, specially designed for children aged two to five years. Carmel Kids, located near Ayyappa Temple, Srivari Nilayam, Robertsonpet, K G F, the modern way of education for children aged two to five years. We provide a safe and secure environment with C C T V surveillance, smart boards, smart classes, and child-friendly spaces. Our approach encourages children to think, do, and explore through critical thinking, touch and feel learning, conversations, and early education. For admissions and inquiries, visit us at Carmel Kids, Srivari Nilayam, near Ayyappa.
ಸ್ನೇಹಿತರೆ, ನಾನಿವತ್ತು ಸರಿಯಾಗಿ ಈಗ ಹತ್ತು ಮುಕ್ಕಾಲು ಗಂಟೆ ರಾತ್ರಿ. ನೋಡಿ, ಇವತ್ತು ನಾನು ಕುವೆಂಪು ಬಸ್ ನಿಲ್ದಾಣ, ಕೆ ಜಿ ಎಫ್ನ ಕುವೆಂಪು ಬಸ್ ನಿಲ್ದಾಣದೊಳಗೆ ಇದ್ದೀನಿ. ಯಾತಕ್ಕಾಗಿ ಇಷ್ಟೊತ್ತಲ್ಲಿ ಇಲ್ಲಿ ಇದ್ದೀನಿ ಅಂತ ಹೇಳಿದ್ರೆ, ನಮ್ಮ ನಗರಸಭೆ ವತಿಯಿಂದ ಸ್ಥಾಯಿ ಸಮಿತಿ ಅಧ್ಯಕ್ಷರಾದ ವಳ್ಳಲ್ ಮುನ್ಸ್ವಾಮಿಯವರವರ ನೇತೃತ್ವದಲ್ಲಿ ಏನು ಯು ಜಿ ಡಿ ಕಾಮಗಾರಿಗಳು ಏನು ಮಾಡಿದ್ರು, ಅದನ್ನು ಹಾಗೆ ಬಿಟ್ಬಿಟ್ಟು ಹೋಗ್ಬಿಟ್ಟಿದ್ರು. ಅದನ್ನು ಪ್ಯಾಚ್ ವರ್ಕು ಮಾಡಿರಲಿಲ್ಲ. ಆದ್ದರಿಂದ ಇವತ್ತು ಈ ರಾತ್ರಿ ವೇಳೆಯಲ್ಲಿ ವಳ್ಳಲ್ ಮುನ್ಸ್ವಾಮಿಯವರ ನೇತೃತ್ವದಲ್ಲಿ ಕರುಣಾಕರನ್ ಅವರ ನಗರಸಭೆ ಸದಸ್ಯರ ಉಪಸ್ಥಿತಿಯಲ್ಲಿ ಆ ಒಂದು ಕಾಮಗಾರಿನ ಪೂರ್ಣಗೊಳಿಸ್ತಾ ಇದ್ದಾರೆ. ಯಾರಿಗೂ ತೊಂದರೆ ಆಗಬಾರ್ದು ಅಂತೇಳಿ ರಾತ್ರಿ ಹೊತ್ತಲ್ಲಿ ಈ ಕೆಲಸನ ಮಾಡ್ತಾ ಇರೋದು ವಿಶೇಷ. అవునా?
சார் இப்படி வந்துருங்க சார்.
ನೋಡಿ, ರಾತ್ರಿ ವೇಳೆಯಲ್ಲಿ ಕೂಡ ಭರದಿಂದ ಕಾಮಗಾರಿನ ನಡೆಸ್ತಾ ಇದ್ದಾರೆ. ಯಾತಕ್ಕಾಗಿ ಅಂತ ಹೇಳಿದ್ರೆ ಹಗಲೊತ್ತಲ್ಲಿ ಯಾರಿಗೂ ತೊಂದರೆ ಆಗಬಾರ್ದು ಅನ್ನೋ ಒಂದೇ ಒಂದು ದೃಷ್ಟಿಯಿಂದ, ಸಾರ್ವಜನಿಕರಿಗೆ ಯಾವುದೇ ತೊಂದರೆ ಆಗಬಾರ್ದು ಅನ್ನೋ ಒಂದೇ ಒಂದು ದೃಷ್ಟಿಯಿಂದ ಈ ನಗರಸಭೆ ವತಿಯಿಂದ ನಗರಸಭೆಯ ಬಸ್ ನಿಲ್ದಾಣದಲ್ಲಿ ಬಾಕಿ ಉಳಿದಂತಹ ಈ ಒಂದು ಪ್ಯಾಚ್ ವರ್ಕ್ ಏನಿದೆ, ಈ ಕೆಲಸನ ಈಗ ರಾತ್ರಿ ಹತ್ತು ಮುಕ್ಕಾಲಲ್ಲಿ ಪ್ರಾರಂಭ ಮಾಡಿ ಇದನ್ನು ಕಂಪ್ಲೀಟ್ ಮಾಡೋದಕ್ಕೆ ಒಂದು ಪ್ರಯತ್ನ ಮಾಡ್ತಾ ಇದ್ದಾರೆ. ನೋಡ್ಬೋದು, ಎಲ್ಲ ಕೆಲಸಗಾರರು ಭರದಿಂದ ಅವರವರವರ ಕೆಲಸಗಳು ಮಾಡ್ತಾ ಇದ್ದಾರೆ. ಅವ್ರವ್ರ ಕೆಲಸ ಅವ್ರವ್ರು ಮಾಡ್ತಾ ಇದ್ದಾರೆ. ನೋಡ್ಬೋದು, ನೋಡಿ ಮಿಕ್ಸಿಂಗ್ ಮಾಡ್ತಾ ಇದ್ದಾರೆ. ಸಿಮೆಂಟ್ ಮಿಕ್ಸಿಂಗ್ ನಡೀತಾನೆ ಇದೆ. ನೋಡ್ಬೋದು, ಎಲ್ಲ ಸಿಮೆಂಟ್ ಮಿಕ್ಸಿಂಗ್ ಮಾಡ್ತಾ ಇದ್ದಾರೆ. ಸಿಮೆಂಟ್ ಬಂದಿದೆ, ಜಲ್ಲಿ ಇದೆ, ಡಸ್ಟ್ ಇದೆ, ಎಲ್ಲ ಏನೇನು ಸಲಕರಣೆಗಳು ಬೇಕೋ ಅಷ್ಟು ಇದೆ. ಸಿಬ್ಬಂದಿಗಳು ಇದ್ದಾರೆ. ಏನ್ ಸ್ಥಾಯಿ ಸಮಿತಿ ಅಧ್ಯಕ್ಷರಾದ ವಳ್ಳಲ್ ಮುನ್ಸಾಮಿ ಹಾಗೂ ನಗರಸಭೆ ಸದಸ್ಯರಾದ ಕರುಣಾಕರರವರ ಒಂದು ನೇತೃತ್ವದಲ್ಲಿ ಈ ಒಂದು ಕಾಮಗಾರಿನ ಸಾರ್ವಜನಿಕರ ಅನುಕೂಲಕ್ಕಾಗಿ ಮಾಡಲಾಗ್ತಾ ಇದೆ. ಈಗ ಸಮಯ ಹತ್ತು ಮುಕ್ಕಾಲಾಗಿದೆ. ಹತ್ತು ಮುಕ್ಕಾಲಲ್ಲೇ ಅವರ ಉಪಸ್ಥಿತಿಯಲ್ಲೇ ಈ ಕಾಮಗಾರಿ ನಡೆಸ್ತಾ ಇದ್ದಾರೆ.